ಆತ್ಮೀಯರೇ ನಮಸ್ಕಾರ. ಹಸಿರು ಹೊನ್ನು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೀನಿ. ನಾನು ನಿಮ್ಮ ನಿರೂಪಕ ವಿಜಯೇಂದ್ರ ಅಥಣಿಕರ್. ಇವತ್ತು ನಮ್ಮೊಂದಿಗಿದ್ದಾರೆ ಭರತೇಶ್ ಬ ವಾಲ್ಮೀಕಿಯವರು, ಉಪವಲಯ ಅರಣ್ಯಾಧಿಕಾರಿ, ಅತ್ತಿವೇರಿ ಪಕ್ಷಿಧಾಮ. ಇವತ್ತಿನ ನಮ್ಮ ವಿಷಯ ಏನಿದೆ, ಅವ್ರ ಜೊತೆ ಮಾತಾಡುವಂಥ ವಿಷಯ ಪರಿಸರದಲ್ಲಿ ಫೈಕಸ್ ಪ್ರಭೇದದ ಪ್ರಾಮುಖ್ಯತೆ. ಹಾಗಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತಿಸುತ್ತಾ ಈ ವಿಷಯದ ಬಗ್ಗೆ ನಮ್ಮ ಮಾತುಗಳನ್ನು ಮುಂದುವರಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ವೃಕ್ಷೋ ರಕ್ಷತಿ ರಕ್ಷಿತಃ. ತಮಗೂ ಹಾಗೂ ಸಮಸ್ತ ವೀಕ್ಷಕರಿಗೂ ಕೂಡ ನಮಸ್ಕಾರಗಳು.
ವಾ, ಬಹಳ ಒಳ್ಳೆಯ ವಿಷಯ ಹೇಳಿದ್ರಿ, ವೃಕ್ಷೋ ರಕ್ಷತಿ ರಕ್ಷಿತಃ ಅಂತ ಹೇಳಿ. ಆದರೆ ಫೈಕಸ್ ಅಂತ ನಾವು ಮಾತಾಡುವಾಗ ಫೈಕಸ್ನಲ್ಲಿ ಎಷ್ಟು ಪ್ರಭೇದಗಳು ಕಂಡುಬರುತ್ತೆ ಸಾಮಾನ್ಯವಾಗಿ?
ಸರ್, ಫೈಕಸ್ ಬಗ್ಗೆ ನಾವು ಮಾತಾಡಬೇಕಂತಂದರೆ ನಾವು ನಮ್ಮ ಪುರಾಣ ಕಾಲಕ್ಕೆ ಹೋಗಬೇಕಾಗ್ತದೆ. ಸೊ ಅಲ್ಲಿ ಕೂಡ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮರು ಒಂದು ಶ್ಲೋಕ ಹೇಳ್ತಾರೆ, ಅಶ್ವತ್ಥ ಸರ್ವ ವೃಕ್ಷಾನಾಮ ಅಂತಂದೇಳಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇಡೀ ಭೂಮಂಡಲದಲ್ಲಿರುವಂತಹ ವೃಕ್ಷಗಳಲ್ಲಿ ಶ್ರೇಷ್ಠವಾದ ವೃಕ್ಷ ಅಶ್ವತ್ಥ ವೃಕ್ಷ, ಹಾಗೂ ಆ ಅಶ್ವತ್ಥ ವೃಕ್ಷವೇ ನಾನು ಅಂಥೇಳಿ ಶ್ರೀಕೃಷ್ಣ ಪರಮಾತ್ಮರು ಭಗವದ್ಗೀತೆಯಲ್ಲಿ ಕೂಡ ಅದರ ಇಂಪಾರ್ಟೆನ್ಸನ್ನು ತಿಳಿಸಿರ್ತಾರೆ.
ಹ್ಞೂ ಹ್ಞೂ
ಒಟ್ಟಾರೆಯಾಗಿ ನಮ್ಮ ಭೂಮಂಡಲದಲ್ಲಿ 3,75,000 ಇದು ನಮ್ಮ ಸಸ್ಯ ಪ್ರಭೇದಗಳಿರ್ತವೆ. ಆ ಎಲ್ಲ ಸಸ್ಯ ಪ್ರಭೇದಗಳು ಕೂಡ ಅಶ್ವತ್ಥ ಪ್ರಭೇದಕ್ಕೆ ಸೇರಿದೆ. ಅಂದರೆ ನಾವೇನು ಫೈಕಸ್ ಪ್ರಭೇದದ ಮರಗಳು ಅಂತ ಏನು ಹೇಳ್ತೀವಿ, ಅವೆಲ್ಲವಕ್ಕೂ ಕೂಡ ಒಂದು ಇಂಪಾರ್ಟೆನ್ಸ್ ಇದೆ ಕೀಸ್ಟೋನ್ ಸ್ಪೀಸೀಸ್ ಅಂತೇಳಿ.
ಹ್ಞೂ ಹ್ಞೂ
ಜೊತೆಗೆ ಈ ಫೈಕಸ್ ಪ್ರಭೇದದ ಮರಗಳು ಬಂದುಬಿಟ್ಟು ಮೋರೇಸಿಯಾ ಎಂಬ ಫ್ಯಾಮಿಲಿಗೆ ಒಳಪಡ್ತವೆ.
ಓಹೋ,
ಈ ಮೋರೇಸಿಯಾ ಫ್ಯಾಮಿಲಿ ಏನಿದೆ, ಇದರಲ್ಲಿ ಸುಮಾರು 79 ಜೀನಸ್ಗಳು ಕಂಡುಬರ್ತವೆ. ಆ 79 ಜೀನಸ್ನಲ್ಲಿ ಫೈಕಸ್ ಅನ್ನೋದು ಒಂದು ಜೀನಸ್.
ಓಕೆ
ಸೊ ಈ ಫೈಕಸ್ ಪ್ರಭೇದದ ಮರಗಳು ನಮ್ಮ ಭೂಮಂಡಲದಲ್ಲಿ ಒಟ್ಟಾರೆಯಾಗಿ ಒಂದು 900 ಮರಗಳು ಆಗಷ್ಟು ನಮ್ಮ ಭೂಮಂಡಲದ ಪ್ರಪಂಚದಲ್ಲಿದ್ದಾವೆ. ಅದರಲ್ಲಿ ನಮ್ಮ ಭಾರತ ದೇಶದಲ್ಲಿ ನಾವು ನೋಡೋದಾದರೆ ಸುಮಾರು 97 ಪ್ರಭೇದದ ಮರಗಳು ನಮ್ಮ ಭಾರತ ದೇಶದಲ್ಲಿ ಕಂಡುಬರ್ತವೆ ಸರ್.
ಓಕೆ. ಈ ಪಂಚವಟಿ ವೃಕ್ಷದ ಬಗ್ಗೆ, ಅದರ ಬಗ್ಗೆ ಏನು ಪ್ರಾಮುಖ್ಯತೆ ಇರುತ್ತೆ, ಅದು ಏನು ಹಾಗಾದರೆ?
ಸರ್, ಈಗ ನಾವು ಪುರಾಣ ಕಾಲದಿಂದ ನೋಡ್ತಾ ಬಂದ್ವಿ. ಸೊ ಇದರ ನೆಕ್ಸ್ಟು ನಾವು ಮುಂದೆ ನೋಡೋದಾದರೆ ನಮ್ಮ ರಾಮಾಯಣ ಕಾಲದಲ್ಲಿ ಕೂಡ ಈ ಅಶ್ವತ್ಥ ವೃಕ್ಷಗಳಿಗೆ ಒಂದು ಇಂಪಾರ್ಟೆನ್ಸನ್ನು ಕೂಡ ಇದೆ. ಏನು ಶ್ರೀರಾಮಚಂದ್ರ ಪ್ರಭುಗಳು ಸೀತಾಮಾತೆ ಮತ್ತು ಲಕ್ಷ್ಮಣರು ವನವಾಸಕ್ಕೆ ತೆರಳುತ್ತಾ ಇರ್ತಾರೆ. ಅವರು ಈ ನಮ್ಮ ಗೋದಾವರಿ ನದಿಯ ದಡದ ಮಹಾರಾಷ್ಟ್ರದಲ್ಲಿ ಒಂದು ಪಂಚವಟ ಅಂತ ಬರ್ತದೆ. ಅಂದರೆ ಪಂಚ ಅಂದರೆ 5 ಸಂಸ್ಕೃತದಲ್ಲಿ, ವಟ ಅಂತಂದರೆ ಆಲದ ಮರಕ್ಕೆ ವಟ ಅಂತ ಕರಿತೀವಿ.
ಹ್ಞೂ ಹ್ಞೂ ಹ್ಞೂ
ಈ ಪಂಚವಟದಲ್ಲಿ ಅವರು ನೆಲೆಸಿ ತಮ್ಮ ಪ್ರಯಾಣ ಬೆಳೆಸ್ತಾರೆ. ಸೊ ಹಾಗಾಗಿ ಆ ಪಂಚವಟ ಕೂಡ ತುಂಬ ಒಂದು ಪೌರಾಣಿಕವಾಗಿ ಪುಣ್ಯಕ್ಷೇತ್ರದ ಕೂಡ ಮಾರ್ಪಾಡಾಗಿದೆ. ನಂತರದ ದಿನಗಳಲ್ಲಿ ನಾವು ನೋಡ್ತಾ ಹೋದರೆ ನಮ್ಮ ಶ್ರೀ ಸಿದ್ಧಾರ್ಥ ಗೌತಮರು ಕ್ರಿಸ್ತಪೂರ್ವ 528ರಲ್ಲಿ ಅವ್ರಿಗೂ ಸುಮಾರು ಒಂದು 35 ವಯಸ್ಸು ಇದ್ದಾಗ ತಮ್ಮ ಎಲ್ಲ ರಾಜ್ಯ ವೈಭೋಗವನ್ನು ತ್ಯಜಿಸಿ ಅವರು ಅಂದರೆ ಸತ್ಯ ಅನ್ವೇಷಣೆಗೆ ಹೊರಡ್ತಾರೆ.
ಹ್ಞೂ
ಸೊ ಅವರು ಬಂದುಬಿಟ್ಟು ಈ ನಮ್ಮ ಬಿಹಾರದ ಗಯಾ ಎಂಬಲ್ಲಿ ಬಂದು ಒಂದು ವೃಕ್ಷದ ಕೆಳಗೆ ಅವರು ಧ್ಯಾನಕ್ಕೆ ಕೂರ್ತಾರೆ. ಸುಮಾರು 49 ದಿನಗಳ ಕಾಲ ಅವರು ಧ್ಯಾನಕ್ಕೆ ಕುಳಿತಾಗ ಅವರಿಗೆ ಒಂದು ಜ್ಞಾನೋದಯ ಆಗ್ತದೆ. ಆ ಜ್ಞಾನೋದಯ ಆಗಿರುವಂತಹ ಕ್ಷೇತ್ರವೇ ಬೋಧಿ ವೃಕ್ಷ ಕೆಳಗಡೆ ಅಂತ ಹೇಳ್ತಾರೆ.
ಹ್ಞೂ
ಬೋಧಿ ವೃಕ್ಷವು ಕೂಡ ಅಶ್ವತ್ಥ ಮರಕ್ಕೆ ನಾವು ಬೋಧಿ ವೃಕ್ಷ ಅಂತ ಹೇಳ್ತೀವಿ, ಫೈಕಸ್ ರಿಲಿಜಿಯೋಸ.
ಓಕೆ.
ಸೊ ನೆಕ್ಸ್ಟು ನೋಡೋದಾದರೆ ನಾವು ಈ ಪಂಚವೃಕ್ಷಗಳು ಅಂತ ಬರ್ತೇವೆ, ಪಂಚವಟಿಗಳು ಅಂತೇಳಿ.
ಹ್ಞೂ
ಅಂದರೆ ಪಂಚವಟಿಗಳನ್ನ ನಮ್ಮ ಭಾರತದ ಸಂಸ್ಕೃತಿ ಅಥವಾ ಭಾರತದ ನಾವು ವೈಜ್ಞಾನಿಕವಾಗಿ ಹೇಳಿದ್ರೆ they are the pillars of ecological, cultural ಮತ್ತು ನಮ್ಮ ಏನು ಎನ್ವಿರಾನ್ಮೆಂಟಲ್ ಕಲ್ಚರಲ್ ಹೆರಿಟೇಜ್ ಅಂತ ಕೂಡ ನಾವು ಅದನ್ನು ವರ್ಣನೆ ಮಾಡ್ತಾರೆ.
ಓಹೋ.
ಆ ಪಂಚ ವೃಕ್ಷಗಳಲ್ಲಿ ಎರಡು ಫೈಕಸ್ ಪ್ರಭೇದದ ಮರಗಳು ಕಂಡು ಬರ್ತವೆ, ಅಂದರೆ ಸೇರ್ಪಡೆಗೊಳಿಸಿದ್ದಾರೆ.
ಹ್ಞೂ
ಒಂದು ಫೈಕಸ್ ಬೆಂಗಾಲೆನ್ಸಿಸ್ ಆಲದ ಮರ ಮತ್ತು ಫೈಕಸ್ ರಿಲಿಜಿಯೋಸ ಅಶ್ವತ್ಥ ಮರ ಹಾಗೂ ಅಶೋಕ, ನೆಲ್ಲಿ ಮತ್ತು ನಮ್ಮ ಬಿಲ್ವಪತ್ರ ಮರಗಳನ್ನು ಇವೆಲ್ಲವನ್ನೂ ಸೇರಿ ಪಂಚವೃಕ್ಷಗಳು ಅಥವಾ ಪಂಚವಟಿ ಮರಗಳು ಅಂತ ಕೂಡ ಇದಕ್ಕೆ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ.
ಹ್ಞೂ
ಹಾಗೆ ನಾವು ಮುಂದೆ ಬರ್ಕೊಂಡು ನೋಡೋದಾದರೆ ನಮ್ಮ ಕೋಲ್ಕತ್ತಾದಲ್ಲಿ ಬೊಟಾನಿಕಲ್ ಬ್ಯಾನಿಯನ್ ಅಂದರೆ ಗ್ರೇಟ್ ಬ್ಯಾನಿಯನ್ ಟ್ರೀ ಅಂತ ಇದೆ.
ಓಹೋ.
ಗ್ರೇಟ್ ಬ್ಯಾನಿಯನ್ ಟ್ರೀ ಸುಮಾರು ಇದು 250 ವರ್ಷದ ಹಳೆಯ ಪುರಾತನವಾದಂತಹ ಮರ. ಇದಕ್ಕೆ ಸುಮಾರು ಇದು 3.45 ಏಕರಷ್ಟು ಒಂದೇ ವೃಕ್ಷ ಇಷ್ಟು ದೊಡ್ಡ ಪ್ರಮಾಣದ ಕ್ಷೇತ್ರವನ್ನು ವ್ಯಾಪಿಸಿದೆ.
ಓಹೋ.
ಅದಕ್ಕೆ ಮೂಲ ಕಾರಣ ಏನಂತ ನೋಡೋಕ್ಕೋದ್ರೆ ಅಲ್ಲಿ ಅದರಲ್ಲಿರುವಂತಹ ರೂಟ್ ಸಿಸ್ಟಮ್, ನಾವೇನದು ಏರಿಯಲ್ ರೂಟ್ ಸಿಸ್ಟಮ್ ಇರ್ತದೆ ಫೈಕಸ್ ಬೆಂಗಾಲೆನ್ಸಿಸಲ್ಲಿ. ಆ ಪ್ರಕಾರವಾಗಿ ಸುಮಾರು 3000 ಬೇರುಗಳನ್ನ ಬಿಟ್ಟು ಇಷ್ಟು 3.45 ಏಕರಷ್ಟು ಪ್ರದೇಶವನ್ನು ಇದು ವ್ಯಾಪಿಸಿದ್ದಿದೆ.
ಹ್ಞೂ ಹ್ಞೂ
ಹಾಗೆ ಮುಂದುವರೆದು ನಾವು ಈ ಫೈಕಸ್ ಪ್ರಾಮುಖ್ಯತೆಗಳನ್ನ ನೋಡ್ತಾ ಹೋಗೋದಾದರೆ ನಮ್ಮ ಸ್ವತಂತ್ರ ಭಾರತದ ನಂತರ 1950ರಲ್ಲಿ ನಮ್ಮ ಭಾರತ ಸರ್ಕಾರ ನಮ್ಮ ಬ್ಯಾನಿಯನ್ ಟ್ರೀನ ಇದು ನ್ಯಾಷನಲ್ ಟ್ರೀ ಆಫ್ ಇಂಡಿಯಾ ಅಂತ ಕೂಡ ಡಿಕ್ಲೇರ್ ಮಾಡಿದೆ.
ಓಹೋ.
ಸೊ ಒಟ್ಟಾರೆಯಾಗಿ ಇದೊಂದು ಕೀಸ್ಟೋನ್ ಸ್ಪೀಸೀಸ್ ನಮ್ಮ ಪರಿಸರದಲ್ಲಿ ಪ್ರಕೃತಿಯಲ್ಲಿ ಇದರದ್ದೇ ಆದಂತಹ ಒಂದು ಪ್ರಾಮುಖ್ಯತೆ ಇರೋದ್ರಿಂದ ಒಂದು ಕೀಸ್ಟೋನ್ ಸ್ಪೀಸೀಸನ್ನು ಐಡೆಂಟಿಫೈ ಮಾಡಿ ಇದನ್ನು ಸಂರಕ್ಷಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಮಾಡಿದ್ದಾರೆ.
ಹ್ಞೂ
ಜೊತೆಗೆ ಇನ್ನೂ ಕೂಡ ನಾವು ಇತ್ತೀಚಿನ ದಿನಗಳಲ್ಲಿ ನೋಡೋದಾದರೆ ಪ್ರತಿಯೊಂದು ಹಳ್ಳಿಗಳಲ್ಲಿ ಅಥವಾ ಪಟ್ಟಣಗಳಲ್ಲಿ ಕೂಡ ನಾಗರಕಟ್ಟೆ ಅಥವಾ ಅರಳಿಕಟ್ಟೆ, ಆಲದ ಕಟ್ಟೆ ಅಂತ ಕೂಡ ನಾನು ಇವಾಗಲೂ ದಿನಗಳಲ್ಲಿ ಕೂಡ ನೋಡ್ತೀವಿ.
ಹ್ಞೂ ಹೌದು.
ಏಕೆ ಅಂತಂದರೆ ನಮ್ಮ ಪೂರ್ವಜರಿಗೆ ಗೊತ್ತು ಈ ಫೈಕಸ್ ಸ್ಪೀಸೀಸ್ಗಳ ಇಂಪಾರ್ಟೆನ್ಸ್ ಏನು.
ಹ್ಞೂ
ಇದನ್ನು ನಾವು ಒಂದು ದೈವಿ ಸ್ವರೂಪವನ್ನು ಕೊಟ್ಟು ರಕ್ಷಣೆ ಮಾಡೋದ್ರಿಂದ ತಾವು ಇತ್ತೀಚೆಗೆ ಕೂಡ ನೋಡ್ಬೋದು, ಪ್ರತಿಯೊಂದು ಹಳ್ಳಿಗಳಲ್ಲಿ ಒಂದು ನಾಗರ ಮೂರ್ತಿಯನ್ನು ಇಟ್ಬಿಟ್ಟು ಪ್ರತಿಷ್ಠಾಪನೆ ಮಾಡ್ತಾರೆ.
ಪ್ರತಿಷ್ಠಾಪನೆ ಮಾಡ್ತಾರೆ.
ಹಾಗೂ ಆ ಊರಿನ ಯಾವುದೇ ಒಂದು ಗ್ರಾಮ ದೇವತೆ ಆಗಿರ್ಬೋದು ಅಥವಾ ಚೌಡಿಕಟ್ಟೆ ಅಂತ ಆಗಿರ್ಬೋದು, ಯಾವುದೇ ದೇವರುಗಳನ್ನು ಕೂಡ ಹೆಚ್ಚಾನೆಚ್ಚು ಈ ಅಶ್ವತ್ಥ ಮರ, ಆಲದ ಮರ ಅಥವಾ ಈ ಫೈಕಸ್ ಫ್ಯಾಮಿಲಿಗೆ ಅಥವಾ ಜೀನಸ್ಸಿಗೆ ಸೇರುವಂಥ ಮರಗಳ ಕೆಳಗೆ ಇಟ್ಟು ಆ ದೈವಿ ಸ್ವರೂಪವನ್ನು ಆ ಮರಗಳಿಗೆ ಕೊಡೋದ್ರಿಂದ ಒಂದು ಆ ಮರಗಳ ರಕ್ಷಣೆ ಆಯಿತು, ಒಂದು ದೇವರಿಗೆ ಒಂದು ನಾವು ಒಂದು ಪ್ರಾರ್ಥನಾ ರೂಪದಲ್ಲಿ ನೋಡುವಂಥ ರೀತಿಯಲ್ಲಿ ಕೂಡ ಇದಕ್ಕೆ ಒಂದು ಪ್ರಾಮುಖ್ಯತೆಯನ್ನು ಕೊಡ್ತಾ ಬಂದಿದ್ದಾರೆ.
ನೀವೊಂದು ಶಬ್ದ ಬಳಕೆ ಮಾಡಿದ್ರಿ, ಕೀ ಸ್ಟೋನ್ ಸ್ಪೀಶೀಸ್ ಅಂತ.
ಹೌದು ಸರ್.
ಏನು ಸರ್ ಅದರದ್ದು ಎಕ್ಸಾಕ್ಟ್ಲಿ ಅರ್ಥ?
ಸರ್, ಕೀಸ್ಟೋನ್ ಸ್ಪೀಸೀಸ್ ಅಂತಂದರೆ ನಮ್ಮ ಈ ಪರಿಸರ ಪ್ರಕೃತಿಯಲ್ಲಿ ಪ್ರತಿಯೊಂದು ಜೀವಿಗಳಿಗೂ ಅದರದ್ದೇ ಆದಂಥ ಇಂಪಾರ್ಟೆನ್ಸಸ್ಸನ್ನು ಕೊಟ್ಟಿದ್ದಾರೆ, ಅದರದ್ದೇ ಆದಂಥ ರೋಲ್ ಪಾತ್ರಗಳನ್ನ ಅವು ನಿಭಾಯಿಸ್ತಾ ಬಂದಿದ್ದಾವೆ.
ಹ್ಞೂ
ಆದರೆ ಈ ಕೀಸ್ಟೋನ್ ಸ್ಪೀಸೀಸ್ಗಳನ್ನು ನಾವು ಹೇಳೋದಾದರೆ ಇದು ಪರಿಸರದಲ್ಲಿ ಇದದ್ದೇ ಆದಂತಹ ಒಂದು ಪ್ರಾಮುಖ್ಯತೆವಾದಂಥ ಸ್ಥಾನಮಾನವನ್ನು ಹೊಂದಿದ್ದಾವೆ. ಯಾಕೆಂದರೆ ಇವಕ್ಕೆ ಯಾವುದೇ ರೀತಿಯಾದಂಥ ಆಲ್ಟರ್ನೇಟ್ಸ್ ಇರೋದಿಲ್ಲ. ಈಗ ಉದಾಹರಣೆಗೆ ನಾವು ಫೈರ್ವುಡ್ ಅಥವಾ ಪಲ್ಪ್ವುಡ್ ಮರಗಳನ್ನ ನೋಡಬೇಕು ಅಂತಾದರೆ ಅಕೇಶಿಯಾ ಇದ್ದಾವೆ ಅಥವಾ ಇಕೋಲಿಪ್ಟಸ್ ಇದ್ದಾವೆ, ಸುಬಾಬುಲ್, ಬೇರೆ ಬೇರೆ ಪ್ರಭೇದದ ಮರಗಳನ್ನ ಕೂಡ ನಾವು ಇದಕ್ಕೆ ಆಲ್ಟರ್ನೇಟಾಗಿ ಯೂಸ್ ಮಾಡ್ಬೋದು. ಲೈಕ್ Timber ಅಂತ ನೋಡೋದಾದರೆ ರೋಸ್ವುಡ್ ಇದೆ, ಟೀಕ್ ವುಡ್ಡು, ಹೊನ್ನೆ ಜಾತಿಯ ಮರಗಳು, ಇನ್ನು ಬೇರೆ ಮರಗಳನ್ನು ಕೂಡ ನಾವು ಉಪಯೋಗಿಸ್ಬೋದು. ಪರಿಸರದಲ್ಲಿ ಈ ಕೀಸ್ಟೋನ್ ಸ್ಪೀಸೀಸ್ಗಳಿಗೆ ಯಾವುದೇ ಆಲ್ಟರ್ನೇಟ್ಸ್ ಇರೋದಿಲ್ಲ.
ಹ್ಞೂ
ಏಕಂತ ನೋಡೋದಾದರೆ ಈ ಫೈಕಸ್ ಪ್ರಭೇದದ ಮರಗಳು ವರ್ಷದ 12 ತಿಂಗಳು ಹಣ್ಣುಗಳನ್ನ ಬಿಡ್ತವೆ ಸರ್.
ಓಹೋ.
ಅಂದರೆ ಲೈಕ್ ಈಗ ಒಂದು ಪ್ರದೇಶದಲ್ಲಿ ಒಂದು 20 ಮರಗಳು ಆಲದ ಮರಗಳಿದ್ದರೆ ಆ 20 ಮರಗಳು ಎಟ್ ಎ ಟೈಮ್ ಫ್ಲವರಿಂಗ್ ಆಗೋದಿಲ್ಲ ಅಥವಾ ಫ್ರೂಟಿಂಗು ಕೂಡ ಆಗೋದಿಲ್ಲ. ಆಲ್ಟರ್ನೇಟ್ ಈಗ ಜೂನ್ ಜುಲೈಯಲ್ಲಿ ಒಂದು 4 ಮರಗಳು 5 ಮರಗಳು ಫ್ರೂಟಿಂಗ್ ಆದರೆ ನೆಕ್ಸ್ಟು ಮತ್ತು ಆಗಸ್ಟ್ ಸೆಪ್ಟೆಂಬರಲ್ಲಿ ಒಂದು 4-5 ಮರಗಳು, ಈಗ ಥ್ರೂ ಔಟ್ the year ಅದು ಫ್ರೂಟಿಂಗನ್ನು ಕೊಡ್ತಾ ಇರ್ತವೆ. ಸೊ ಯಾವ ಪ್ರಾಣಿ ಪಕ್ಷಿಗಳು ಜೀವಿಗಳು ಇದನ್ನು ಅವಲಂಬಿಸಿ ಇರ್ತವೆ, ಅವುಗಳಿಗೆ ವರ್ಷ ಪೂರ್ತಿ ಹಣ್ಣುಗಳನ್ನ ಒದಗಿಸ್ತಾ ಮತ್ತು ಅದಕ್ಕೆ ಶೆಲ್ಟರನ್ನು ಒದಗಿಸ್ತಾ ಬಂದಿರ್ತವೆ.
ಹ್ಞೂ
ಜೊತೆಗೆ ಹೇಳೋದಾದರೆ ಸರ್, ನಾವು ಹೇಗೆ ಈಗ ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡ್ತೀವಿ ಸಂಭ್ರಮದಿಂದ, ಆ ರೀತಿ ಒಂದು ಪ್ರದೇಶದಲ್ಲಿ ಫೈಕಸ್ ಮರ ಫ್ರೂಟಿಂಗ್ ಆಗಿದೆ ಅಂತಾದರೆ ಅಲ್ಲಿರುವಂತಹ ಪ್ರತಿಯೊಂದು ಜೀವರಾಶಿಗಳಿಗೂ ಕೂಡ, ಅಂದರೆ ಪ್ರಾಣಿ ಪಕ್ಷಿಗಳು ಕೂಡ ಒಂದು ರೀತಿ ಸಂಭ್ರಮದ ಹಬ್ಬ, ಜಸ್ಟ್ ಲೈಕ್ ಫೆಸ್ಟಿವಲ್ ಅವುಗಳಿಗೆ.
ಹ್ಞೂ ಹ್ಞೂ
ಹೇಗೆ ಅಂತಂದರೆ ಈಗ ಮರದ ಮೇಲುಗಡೆಗೆ ಪಕ್ಷಿಗಳಾಗಿರ್ಬೋದು, ಅಳಿಲು ಸ್ಕ್ವೇರಲ್ಸ್ ಅಂತ ಏನು ಹೇಳ್ತೀವಿ, ಅಥವಾ ಜಾಯಿಂಟ್ ಸ್ಕ್ವೇರಲ್ಲು, ಮತ್ತು ಬ್ಯಾಟ್ಸ್ ಬಾವಲಿಗಳು, ಮತ್ತು ಈ ಕೋತಿ, ಇವುಗಳನ್ನ ಮರದ ಮೇಲುಗಡೆ ಹಣ್ಣುಗಳನ್ನ ತಿಂದರೆ ಅವು ತಿಂದು ಬಿಸಾಕಿದ್ದಾಗಲಿ ಅಥವಾ ಕಂಪ್ಲೀಟ್ ರೈಪ್ನಿಂಗ್ ಆಗಿ ಕೆಳಗಡೆ ಬಿದ್ದರೆ ಅವುಗಳನ್ನ ತಿನ್ನಲಿಕ್ಕೆ ಅಂತ ಕೆಳಗಡೆಗೆ ಸ್ಪಾಟೆಡ್ ಡಿಯರ್, ಸಾಂಬಾರ್ ಡಿಯರ್ ಮತ್ತು ಬೇರೆ ಕ್ಯಾಟಲ್ಸ್ ಕೂಡ ಕಾಯ್ತಾ ಇರ್ತವೆ.
ಹ್ಞೂ
ಸೊ ಒಟ್ಟಾರೆಯಾಗಿ ಇವು ಎಲ್ಲ ಅಂಶಗಳನ್ನು ಪರಿಗಣಿಸಿ ಇವುಗಳನ್ನ ಕೀಸ್ಟೋನ್ ಸ್ಪೀಸೀಸ್ ಅಂತ ಹೇಳಿ ನಾವು ಕರೀಲಿಕ್ಕೆ ಪರಿಸರದಲ್ಲಿ ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದೀವಿ ಸರ್.
ಹ್ಞೂ ಅದರಲ್ಲಿ ಹಣ್ಣುಗಳು ಬೆಳೆಯುತ್ತೆ ಅಂತ ಹೇಳಿದ್ರಿ, ಆದರೆ ಹೂಗಳು ಈ ಒಂದು ಫೈಕಸ್ ಸ್ಪೀಶೀಸಲ್ಲಿ ಅಥವಾ ಆ ಪ್ರಭೇದದ ಮರಗಳಲ್ಲಿ ಬಿಡುತ್ತಾ?
ಸರಿಯಾದ ಪ್ರಶ್ನೆ ಕೇಳಿದ್ರಿ ಸರ್, ಒಳ್ಳೆ ಪ್ರಶ್ನೆ ಸರ್.
<laughs>
ಇದರಲ್ಲಿ ಫೈಕಸ್ಗಳಲ್ಲಿ ಹೂಗಳಂತಂದರೆ ಒಂದು ಜನಪದ ಹಾಡು ನೆನಪು ಬರ್ತದೆ. ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವು ನೆರಳಲ್ಲ ಮಗಳೇ, ತವರಿನ ಮನೆಯು ಸ್ಥಿರವಲ್ಲ ಅಂಥೇಳಿ ನಮ್ಮ ಪೂರ್ವಜರು ಜನಪದ ಗೀತೆಯಲ್ಲಿ ಕೂಡ ಈ ಆಲದ ಮರದ ಹೂವಿನ ಬಗ್ಗೆ ಪ್ರಸ್ತಾಪ ಮಾಡಿರ್ತಾರೆ ಸರ್. ಸೊ ಆಲದ ಮರದ ಹೂಗಳು ಅಥವಾ ಫೈಕಸ್ ಪ್ರಭೇದದ ಹೂಗಳು ಹೇಗೆ ಅಂತಂದರೆ ಅವು ಕತ್ತಲಲ್ಲೇ ಹುಟ್ಟಿ ಕತ್ತಲಲ್ಲೇ ತಮ್ಮ ಜೀವನನ ಅಂತ್ಯಗೊಳಿಸ್ತವೆ. ಅಂದರೆ ಇವಕ್ಕೆ ಸೂರ್ಯನ ಬೆಳಕು ಕೂಡ ತಾಗೋದಿಲ್ಲ.
ಹ್ಞೂ
ಅದು ಹೇಗೆ ಅಂತಂದರೆ ಅದು ನಾವು ಈ ಫೈಕಸ್ ಒಂದು ಸೈಕೋನಿಯಮ್ ಅಂತ ಹೇಳ್ತೀವಿ sir, is a kind of inflorescence.
ಹ್ಞೂ
ಆ ಇನ್ಫ್ಲೋರೆಸೆನ್ಸಿನಲ್ಲಿ ಒಂದು ಈ ಫೈಕಸ್ ಫಿಗ್ ಅಂತ ಏನು ಹೇಳ್ತೀವಿ, ಅದರೊಳಗಡೆ ಇನ್ಫ್ಲೋರೆಸೆನ್ಸ್ ಆ್ಯಕ್ಚುಲಿ ಅದು ಒಳಗಡೆ ಇರೋಂಥದ್ದು ಹೂಗಳೇ.
ಹ್ಞೂ
ಅಲ್ಲಿ ಇದು ಹೂಗಳೆಲ್ಲ ಕಂಡು ಬರ್ತವೆ. ಅದು ಕತ್ತಲಲ್ಲೇ ಕಂಪ್ಲೀಟ್ ತಮ್ಮ ಲೈಫ್ ಸೈಕಲನ್ನು ಮುಗಿಸ್ತದೆ ಸರ್.
ಹ್ಞೂ ಈ ಫಿಗ್ ವ್ಯಾಸ್ಪ್ ಅಂತ ಹೇಳ್ತಾರೆ, ಅದರ ಒಂದು ಜೀವನ ಚಕ್ರ ಅಥವಾ ಲೈಫ್ ಸೈಕಲ್ ಅದು ಹೇಗಿರುತ್ತೆ?
ಪ್ರತಿಯೊಂದು ಗಿಡ ಮರಗಳಿಗೆ ಅಥವಾ ಹೂಗಳಿಗೆ ಪರಾಗಕ್ರಿಯೆ ಆಗಲು ನಾವು ಯೂಶಲಾಗಿ ಥ್ರೂ ಏರ್, ಗಾಳಿ ಮುಖಾಂತರ ಪರಾಗಕ್ರಿಯೆ ಆಗ್ತದೆ. ಇಲ್ಲ ಅಂದರೆ ಕೀಟಗಳ ಮುಖಾಂತರ, ಜೇನುನೊಣಗಳಾಗಿರ್ಬೋದು, ಬೇರೆ ಕೀಟಗಳು ಅಥವಾ ಬಟರ್ಫ್ಲೈಸು ಅಥವಾ ಬೇರೆ ಬರ್ಡ್ಸ್ಗಳ ಮುಖಾಂತರ ನಾವು ಪಾಲಿನೇಷನ್ ಆಗೋದನ್ನು ಕೇಳಿರ್ತೀವಿ, ನೋಡಿರ್ತೀವಿ. ಆದರೆ ಈ ಫೈಕಸ್ಸಿನಲ್ಲಿ ಮಾತ್ರ ಇದು ಪಾಲಿನೇಷನ್ ಆಗೋದು ಥ್ರೂ ಒಂದು ವ್ಯಾಸ್ಪಿಂದ ಸರ್. ಇದು ಒಂದು ಚಿಕ್ಕದ ಇರುವೆ ಗಾತ್ರದಂತಹ ವ್ಯಾಸ್ಪ್ ಸರ್ ಇದು. ಈ ವ್ಯಾಸ್ಪಿಂದ ಮಾತ್ರ ನಾವೇನು 900 ಪ್ರಭೇದದ ಫೈಕಸ್ ಮರಗಳಂತ ಏನು ಹೇಳಿದ್ವಿ, ಆ 900 ಮರಗಳಿಗೂ ಕೂಡ ಪ್ರತ್ಯೇಕವಾದಂತಹ ಒಂದು ಫೈಕಸ್ ಇದು ವ್ಯಾಸ್ಪ್ಗಳಿದ್ದಾವೆ ಸರ್.
ಹ್ಞೂ
ಫಿಗ್ ವ್ಯಾಸ್ಪಸ್ ಅಂತ ಹೇಳ್ತೀವಿ, ಅದಕ್ಕೆ ಕಣಜಗಳು ಅಂತ ನಾವು ಹೇಳ್ತೀವಿ ಸರ್ ಆ ಕೀಟಗಳಿಗೆ. ಆ ಕೀಟಗಳಿಂದ ಮಾತ್ರ ಇದು ಪಾಲಿನೇಷನ್ ಆಗೋದು. ಇದು ಆ ಒಂದು ಫೈಕಸ್ ಒಂದು ಹೆಣ್ಣು ಇದು ಫ್ಲವರ್ ಒಳಗಡೆ ಏನಿದೆ ಅದು ಪಕ್ವವಾಗಿ ಇನ್ಸೆಕ್ಟನ್ನು ಅಟ್ರ್ಯಾಕ್ಟ್ ಮಾಡಬೇಕು ಅಂತ ಸಂದರ್ಭದಲ್ಲಿ ಆ ಫಿಗ್ಗಿನಿಂದ ಒಂದು ಥರದ ಕೆಮಿಕಲನ್ನು ಅದು ರಿಲೀಸ್ ಮಾಡ್ತಾಯಿದೆ ಸರ್. ಆ ಕೆಮಿಕಲ್ ರಿಲೀಸ್ ಆಗಿ ಪರಿಸರದಲ್ಲಿ ಒಂದು ಎವಾಪರೇಟಿವ್ ಕೆಮಿಕಲ್ ಇದು ಹಲವು ಕಿಲೋಮೀಟರ್ಗಳೊಳಗೆ ಅದು ಕೆಮಿಕಲ್ ಸ್ಪ್ರೆಡ್ ಆಗಿ ಬೇರೆ ಮರದಲ್ಲಿ ಇರುವಂತಹ ವ್ಯಾಸ್ಪ್ಗಳು, ಅದೇ ಸೇ ಫಾರ್ ಈಗ ಆಲದ ಮರದಲ್ಲಿರುವಂಥ ಬೇರೆ ವ್ಯಾಸ್ಪ್ಗಳು, ಅದಕ್ಕೆ ಪಾಲಿನೇಟರ್ಸ್ ಆಗಿರುವಂಥ ವ್ಯಾಸ್ಪ್ಗಳು ಆ ಸ್ಮೆಲ್ ಕೆಮಿಕಲ್ ಏನು ರಿಲೀಸ್ ಮಾಡ್ತದೆ, ಆ ಸ್ಮೆಲ್ಲನ್ನು ಹುಡ್ಕೊಂಡು ಈ ಮರಗಳಿಗೆ ಬರ್ತವೆ ಸರ್. ಆ ಮರಗಳಲ್ಲಿ ಬಂದು ಆ ಫಿಗ್ಗಿನಲ್ಲಿ ಒಂದು ಓಸ್ಟಿಯೋಲ್ ಅಂತೇಳಿ ಒಂದು ರಂಧ್ರ ಇರ್ತದೆ. ಆ ರಂಧ್ರದ ಮುಖಾಂತರ ಹೆಣ್ಣು ವ್ಯಾಸ್ಪ್ ಮಾತ್ರ ಪ್ರವೇಶ ಮಾಡ್ತದೆ. ಒಂದು ಸಾರಿ ಆ ಹೆಣ್ಣು ವ್ಯಾಸ್ಪ್ ಏನಾದರೂ ಆ ಫಿಗ್ ಒಳಗೆ ಪ್ರವೇಶ ಮಾಡಿದ್ರೆ ಅದಕ್ಕೆ ಹೊರಗಡೆ ಬರಲಿಕ್ಕೆ ಆಗೋದಿಲ್ಲ. ಅದು ಕೂಡ ತನ್ನ ಜೀವನವನ್ನು ಆ ಫಿಗ್ ಒಳಗಡೆಗೆ ಅಂತಗೊಳಿಸ್ತದೆ. ಆ ಹೆಣ್ಣು ವ್ಯಾಸ್ಪ್ ಒಳಗಡೆ ಪ್ರವೇಶ ಮಾಡಿ ಅದರ ಹಿಂದ್ಗಡೆಗೆ ಒಂದು ಸ್ಟಿಂಗ್ ಅಂತ ಇರ್ತದೆ ಸರ್ ಟೇಲಲ್ಲಿ, ಅದರ ಮುಖಾಂತರ ಅದು ಒಟ್ಟಾರೆಯಾಗಿ ಆ ವ್ಯಾಸ್ಪ್ ಎರಡು ಕ್ರಿಯೆಯನ್ನು ಮಾಡ್ತದೆ.
ಹ್ಞೂ ಹ್ಞೂ
ಒಂದು ಸ್ವಂತಕ್ಕಾಗಿ ಮಾಡುವ ಕ್ರಿಯೆ, ಇನ್ನೊಂದು ಪರರಿಗಾಗಿ ಮಾಡುವ ಕ್ರಿಯೆ. ಸ್ವಂತಕ್ಕಾಗಿ ಮಾಡುವ ಕ್ರಿಯೆ ಅಂದರೆ ಅದು ತನ್ನ ನೆಕ್ಸ್ಟ್ ಜನರೇಷನ್ನ ಬೆಳೆಸೋಕ್ಕೋಸ್ಕರ ಆ ಹೂವಿನ ಒಳಗಡೆಗೆ ಬಂದು ಮೊಟ್ಟೆಗಳನ್ನ ಇಡ್ತದೆ. ಆ ಹೂವಿನ ಒಳಗಡೆಗೆ ವ್ಯಾಸ್ಪ್ ಹೋಗಿ ಹೆಣ್ಣು ವ್ಯಾಸ್ಪ್ ಮಾತ್ರ ಬಂದು ಮೊಟ್ಟೆಯನ್ನು ಇಡ್ತದೆ. ಕೆಲವೊಂದು ಹೂಗಳಲ್ಲಿ ಅದು ಹೋಗಿ ತನ್ನ ಎದೆಯ ಭಾಗದಲ್ಲಿ ಪೋಲನ್ ಪಾಕೆಟ್ಸ್ ಅಂತ ಇರ್ತವೆ, ಬಾಸ್ಕೆಟ್ಸ್ ಥರದ್ದು.
ಹ್ಞೂ
ಅದರಲ್ಲಿ ಅದು ಪೋಲನ್ಸ್ ಗ್ರೇನ್ಸನ್ನು ಏನು ತೊಗೊಂಬಂದಿರ್ತದೆ. ಕೆಲವೊಂದು ಹೂಗಳಿಗೆ ಅದು ಪರಾಗಕ್ರಿಯೆಯನ್ನು ಮಾಡ್ತದೆ ಸರ್. ಅದು ಯಾವುದು ಹೂವಿನಲ್ಲಿ ಮೊಟ್ಟೆ ಇಟ್ಟಿರ್ತದೋ ಅಲ್ಲಿ ಪರಾಗಕ್ರಿಯೆ ಮಾಡೋದಿಲ್ಲ. ಎಲ್ಲಿ ಪರಾಗಕ್ರಿಯೆ ಮಾಡ್ತಿದೆಯೋ ಅಲ್ಲಿ ಮೊಟ್ಟೆಗಳನ್ನ ಇಡೋದಿಲ್ಲ. ಸೊ ಒಟ್ಟಾರೆಯಾಗಿ ಇದು ಮೊಟ್ಟೆಗಳನ್ನ ಇಟ್ಟು ಪರಾಗಕ್ರಿಯೆ ಮಾಡಿ ತನ್ನ ಜೀವನವನ್ನು ಆ ಫಿಗ್ನಲ್ಲಿ ಅಂತ್ಯಗೊಳಿಸ್ತದೆ ಸರ್, ಅದು ಮುಗಿಸ್ತದೆ.
ಹ್ಞೂ
ಅದ ನಂತರ ಅದು ಮೊಟ್ಟೆ ಇಟ್ಟಿರುವಂತಹ ಮೊಟ್ಟೆಗಳಲ್ಲಿ ಗಂಡು ವ್ಯಾಸ್ಪುಗಳು ಬೇಗ ಬೆಳವಣಿಗೆಗೊಂಡು ಹೊರಗಡೆ ಬರ್ತವೆ. ಅದರದ್ದು ಹಲ್ಲುಗಳು ತುಂಬ ಶಾರ್ಪ್ ಆಗಿರೋದ್ರಿಂದ ಅದು ತನ್ನ ಮೊಟ್ಟೆಯಲ್ಲಿ ಅಥವಾ ಲಾರ್ವಾ ಸ್ಟೇಜಲ್ಲಿರೋದ್ರಿಂದ ಅದನ್ನು ಗಾಲ್ ಅಂತ ಏನಿರ್ತದೆ, ಗಾಲ್ನ ಡ್ಯಾಮೇಜ್ ಮಾಡಿಕೊಂಡು ಹೊರಗಡೆ ಬಂದು ಹೆಣ್ಣು ವ್ಯಾಸ್ಪನ್ನು ಹುಡುಕ್ತದೆ ಸರ್. ಅದು ಯಾವ ಗಾಲ್ನಲ್ಲಿ ಹೆಣ್ಣು ವ್ಯಾಸ್ಪ್ ಇರ್ತದೆ, ಸೊ ಅಲ್ಲಿ ಹೋಗಿ ಆ ಗಾಲನ್ನು ಕಟ್ ಮಾಡಿ ಡ್ಯಾಮೇಜ್ ಮಾಡಿ ಆ ಹೆಣ್ಣು ವ್ಯಾಸ್ಪಿನೊಂದಿಗೆ ಮೇಟಿಂಗ್ ಕ್ರಿಯೆಯನ್ನು ಮಾಡಿ ನಂತರ ಅದು ಆ ಫಿಗ್ ಒಳಗಡೆನೇ ಆಗುವಂಥ ಕ್ರಿಯೆ ಸರ್ ಇದು.
ಓಹೋ.
ಆ ಫಿಗ್ಗಿನಿಂದ ಹೊರಗಡೆಗೆ ಒಂದು ರಂಧ್ರವನ್ನು ಕೋರ್ಕೊಂಡು ಹೊರಗಡೆ ಹೋಗ್ತದೆ. ಹೊರಗಡೆ ಹೋಗಿಬಿಟ್ಟು ಅದಕ್ಕೆ ಗಂಡಿನ ವ್ಯಾಸ್ಪಿಗೆ ರೆಕ್ಕೆಗಳಿರೋದಿಲ್ಲ, ಅದು ಬೇರೆ ಪಕ್ಷಿಗಳಿಗೆ ಆಹಾರವಾಗ್ತದೆ ಅಥವಾ ಅದು ಹಾರಕ್ಕಾಗ್ದೇ ಸತ್ತು ಹೋಗ್ತದೆ.
ಹ್ಞೂ
ಈ ಹೆಣ್ಣು ವ್ಯಾಸ್ಪು ಒಳಗಡೆಗೆ ಏನಿರ್ತದೆ ಸರ್, ಅದು ಮೇಟಿಂಗ್ ಆಗಿರ್ತದೆ. ಅದು ಕೂಡ ಅಲ್ಲಿ ಕೆಲವೊಂದು ಗಂಡು ಹೂವುಗಳಿಂದ ಮತ್ತೆ ಪೋಲನ್ಸನ್ನು ತನ್ನ ಪೋಲನ್ ಪಾಕೆಟ್ಸಲ್ಲಿ ಅಥವಾ ಬಾಸ್ಕೆಟ್ನಲ್ಲಿ ಕಲೆಕ್ಟ್ ಮಾಡಿಕೊಂಡು ಅಲ್ಲಿಂದ ಆ ಗಂಡು ರಂಧ್ರ ಏನು ಮಾಡಿರ್ತದೆ, ರಂಧ್ರ ಮುಖಾಂತರ ಹಣ್ಣಿಂದ ಹೊರಗಡೆ ಬರ್ತದೆ.
ಹ್ಞೂ ಓಹೋ.
ಹೊರಗಡೆ ಬಂದು ಮತ್ತೆ ಆ ಫೈಕಸ್ ಯಾವ ಫೈಕಸ್ ಪ್ರಭೇದದ ಹಣ್ಣಿನಿಂದ ಹೊರಗಡೆ ಬಂದಿದೆಯೋ ಸುತ್ತಮುತ್ತಲಿನಲ್ಲಿ ಕೇವಲ 2ರಿಂದ 4-5 ದಿನಗಳ ಒಳಗಾಗಿ ಅದು ಬೇರೆ ಹಣ್ಣಿನಿಗೆ ಹೋಗಿ ಪರಾಗಕ್ರಿಯೆಯನ್ನು ಮಾಡಬೇಕು ಸರ್ ಅದು.
ಓಹೋ.
ಯಾಕಂದರೆ ಅದ್ರ ಲೈಫ್ ಸೈಕಲ್ ಇರೋದೇ ಅಷ್ಟು.
ಹ್ಞೂ ಹ್ಞೂ
ಇಲ್ಲಾಂದರೆ ಆ ಇನ್ಸೆಕ್ಟು ಕೂಡ ಆ ಗ್ರೈನ್ಸನ್ನು ಹೊತ್ಕೊಂಡಿರುತ್ತೆ, ಪಾಲಿನೇಷನ್ ಕೂಡ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಞೂ
ಸೊ ಇದನ್ನು ನಾವೇನು ಹೇಳ್ತೀವಿ ಅಂದರೆ ಮ್ಯೂಚುವಲ್ ಡಿಪೆಂಡೆನ್ಸಿ ಅಥವಾ ನೇಚರಲ್ಲಿ ಇರೋಂಥ ಒಂದು ಹಾರ್ಮೋನಿ ನೇಚರ್, ಅಂದರೆ ಪರಿಸರದಲ್ಲಿ ಒಂದು ಸಾಮರಸ್ಯ.
ಹ್ಞೂ
ಈ ಫೈಕಸ್ ಮರಗಳಿಲ್ಲ ಅಂತಂದರೆ ಈ ವ್ಯಾಸ್ಪ್ಗಳಿರೋದಿಲ್ಲ, ವ್ಯಾಸ್ಪ್ಗಳಿಲ್ಲ ಅಂತಂದರೆ ಫೈಕಸ್ ಮರಗಳಿಗೆ ಪಾಲಿನೇಷನ್ ಆಗೋದಿಲ್ಲ.
ಹ್ಞೂ ಆಗೋದಿಲ್ಲ.
ಸೊ ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಈ ವ್ಯಾಸ್ಪ್ಗಳು ಫೈಕಸ್ ಮರಗಳಿಗೆ ಪಾಲಿನೇಷನನ್ನು ಮಾಡ್ತವೆ.
ಹ್ಞೂ ಹ್ಞೂ
ಅದೇ ರೀತಿಯಾಗಿ ಫೈಕಸ್ ಪಿಗ್ಗಳು ಆ ವ್ಯಾಸ್ಪ್ಗಳನ್ನ ಸಂರಕ್ಷಣೆ ಮಾಡ್ತವೆ.
ಹ್ಞೂ
ಅಂದರೆ ಬಿಸಿಲು, ಗಾಳಿ, ಮಳೆಯಿಂದ ಅದಕ್ಕೇನು ತೊಂದರೆ ಆಗದ ರೀತಿಯಲ್ಲಿ ಕೂಡ ಪ್ರೊಟೆಕ್ಷನ್ ಮಾಡ್ತವೆ.
ಹ್ಞೂ
ಸೊ ಇದು ಹಾರ್ಮೋನಿ ಇನ್ ನೇಚರ್ ಅಂಥೇಳಿ ನಾವು ಪರಿಸರದಲ್ಲಿ ಕಾಣ್ಬೋದು ಸರ್.
ಓಕೆ. ಒಂದು ಕಡೆ ಫೈಕಸ್ನಂತಹ ಮರಗಳ ಬಗ್ಗೆ, ಅಂದರೆ ದೊಡ್ಡ ಮರಗಳು, ಅಂದರೆ ಅವು ಎಲ್ಲೂ ತಮ್ಮ ಸ್ಥಾನವನ್ನು ಒಂದು ಚೂರು ಆಚೆ ಈಚೆ ಪಲ್ಲಟ ಮಾಡದಿರುವಂಥ ಒಂದು ಫೈಕಸ್ ಪ್ರಭೇದ. ಇನ್ನೊಂದು ಕಡೆ ಒಂದು ಕ್ಷಣವೂ ಒಂದು ಕಡೆ ಕೂಡದೇ ಇರುವಂಥ ಪಕ್ಷಿಗಳು. ಆ ಪಕ್ಷಿಗಳ ಬಗ್ಗೆ ನೀವು ಪುಸ್ತಕ ಬರೆದಿದ್ದೀರಿ, ಆ ಪುಸ್ತಕದ ಬಗ್ಗೆ ಹೇಳಿ.
ಸರ್, ನಾನು ಇದಕ್ಕಿಂತ ಮುಂಚೆ ಕಾರವಾರ ವಿಭಾಗದ ಹಟ್ಟಿಕೇರಿ ಶಾಖೆಯಲ್ಲಿ ಉಪವಲಯ ಅರಣ್ಯಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೆ. ನಮ್ಮ ಹಟ್ಟಿಕೇರಿ ಶಾಖೆಯಲ್ಲಿನೇ ನಮ್ಮದು ಗೌರ್ಮೆಂಟ್ Timber ಡಿಪೋ ಇದೆ ಸರ್. ಅಂದರೆ ಸರ್ಕಾರಿ ಮರಮುಟ್ಟು ಸಂಗ್ರಹಾಲಯ ಹಟ್ಟಿಕೇರಿ ಅಂತೇಳಿ. ಆ ಹಟ್ಟಿಕೇರಿಯಲ್ಲಿ ಸುಮಾರು ನಾನು ಫಸ್ಟ್ ಜಾಯ್ನ್ ಆದಾಗಿಂದ ಒಂದು 5 years before ಸುಮಾರಷ್ಟು ಈ ನಮ್ಮ ಫಾರ್ಮರ್ಸ್ ಆಫ್ the forest ಅಥವಾ ನಮ್ಮ ಪಶ್ಚಿಮ ಘಟ್ಟಗಳಿಗೆ ಎಂಡೇಂಜರ್ಡ್ ಆಗಿರುವಂಥ ಪಕ್ಷಿಗಳನ್ನ ನಾವು ದಿನಂಪ್ರತಿ ಸುಮಾರು 20, 30, 40, 50ಗಳಂಥ ಹಾರುಮಿಲ್ಲೆಗಳನ್ನು ನಾವು ದಿನಂಪ್ರತಿ ನೋಡ್ತಾ ಇದ್ವಿ.
ಹ್ಞೂ
ಸೊ ನನ್ನಲ್ಲೇ ಒಂಥರದ್ದು ಕ್ಯೂರಿಯಾಸಿಟಿ ಸ್ಟಾರ್ಟ್ ಆಯಿತು. ಈ ಹಾರ್ನ್ಬಿಲ್ಗಳಂಥ ಪಕ್ಷಿಗಳನ್ನ ನೋಡಲಿಕ್ಕೆ ನಮ್ಮ ಬೆಂಗಳೂರಿನಂತಹ ಸಿಟಿಗಳ ಜನರು ಹುಡ್ಕೊಂಡು ಹೋಗ್ತಾರೆ. ಬಟ್ ನನ್ನ ಕ್ವಾರ್ಟರ್ಸ್ ಸುತ್ತಮುತ್ತಲಿನ ಇಷ್ಟು ಪ್ರಭೇದದ ಪಕ್ಷಿಗಳು ಬರ್ತಾವಲ್ಲ, ಏನಿದು ಇಂಪಾರ್ಟೆನ್ಸು ಅನ್ನೋದು ನಾವು ಸ್ಟಡಿ ಮಾಡ್ತಾ ಹೋದಾಗೆ ಸರ್, ಅಲ್ಲಿ ಸುಮಾರು ಫೈಕಸ್ ಬಗ್ಗೆ ಫಸ್ಟ್ ನಾವು ಸ್ಟಡಿ ಮಾಡ್ತಾ ಹೋದ್ವಿ. ಈ ಕೇವಲ 10.5 ಹೆಕ್ಟರ್ ಏರಿಯಾ ನಮ್ಮ ಡಿಪೋ ಇರೋಂಥ ಏರಿಯಾ, ಆ ಡಿಪೋದಲ್ಲಿ 10 ಫೈಕಸ್ ಜಾತಿಯ ಮರಗಳನ್ನು ನಾವು ಪ್ರಭೇದದ ಮರಗಳನ್ನ ರೆಕಾರ್ಡ್ ಮಾಡಿದ್ವಿ. ಮತ್ತು ಮುಂಚೆ ನಾನು ಹೇಳಿದಾಗಿಯೇ ಈ ಫೈಕಸ್ ಪ್ರಭೇದದ ಮರಗಳು ಥ್ರೂಔಟ್ the year flowering ಅಥವಾ ಫ್ರೂಟಿಂಗ್ ನೀಡೋದ್ರಿಂದ ಇಲ್ಲಿ ಬೇರೆ ಬೇರೆ ವಿವಿಧ ವಿಧವಾದ ಪಕ್ಷಿಗಳನ್ನ ಅಟ್ರ್ಯಾಕ್ಟ್ ಮಾಡ್ತಾಯಿದ್ದು. ಉದಾಹರಣೆಗೆ ಹೇಳ್ಬೇಕಾದ್ರೆ ನಾವು Malabar pied hornbill, ನಮ್ಮದು ಮಲಬಾರ್ ಗ್ರೇ ಹಾರ್ನ್ಬಿಲ್ ಮತ್ತು ಗ್ರೀನ್ ಇಂಪೀರಿಯಲ್ ಪಿಜನ್ ಅಥವಾ grey fronted green pigeon, so ಈ ರೀತಿ ಮತ್ತು ಗ್ರೇಟ್ ಇಂಡಿಯನ್ ಹಾರ್ನ್ಬಿಲ್ ಕೂಡ ಈ ಥರದ ವಿವಿಧ ವಿವಿಧ ಪಕ್ಷಿಗಳನ್ನು, ಎಂಡಮಿಕ್ ಪಕ್ಷಿಗಳನ್ನ ಅಟ್ರಾಕ್ಟ್ ಮಾಡ್ತಿದ್ದು. ಸೊ ಇದೆಲ್ಲದ ಒಂದು ಆಕರ್ಷಣೆ ಮೇರೆಗೆ ಮತ್ತು ಇದೆಲ್ಲದ ಒಂದು ಇನ್ಸ್ಪಿರೇಷನ್, ಯಾಕೆ ಇಷ್ಟು ಪ್ರಭೇದದ ಮರಿಗಳು ಪಕ್ಷಿಗಳು ಇರ್ತವೆ ಮತ್ತು ಈ ಪಕ್ಷಿಗಳು ಹೇಗೆ ಅಂದರೆ ಲೈಕ್ ಸೀಸನಲ್ ಅಲ್ಲ ಸರ್, ಥ್ರೂಔಟ್ the year, ವರ್ಷದ 12 ತಿಂಗಳು ನಾವು ಗುಂಪು ಗುಂಪಲಾಗಿ ಇಂಥ ಪಕ್ಷಿಗಳನ್ನ ನೋಡಲಿಕ್ಕೆ ನಮ್ಗೆ ಅನುಕೂಲ ಆಯಿತು. ಅದರದ್ದು ಇನ್ಸ್ಪಿರೇಷನ್ ತಗೊಂಡು ಆ ಪ್ರಭೇದದಲ್ಲಿರುವಂತಹ ಎಲ್ಲ ಮರಗಳನ್ನ ದಾಖಲೆ ಮಾಡಿ ಮತ್ತು ಅಲ್ಲಿ ಬರುವಂಥ ಪಕ್ಷಿಗಳು ಸುಮಾರು 104 ಪ್ರಭೇದದ ಪಕ್ಷಿಗಳನ್ನ ದಾಖಲೆ ಮಾಡಿ ಒಂದು flying pearls of the GTD Hattikeri ಅಂತೇಳಿ ಒಂದು ಬುಕ್ಕನ್ನು ಕೂಡ ನಮ್ಮ ಹಿರಿಯ ಅಧಿಕಾರಿಗಳ ಎಲ್ಲ ಮಾರ್ಗದರ್ಶನದಂತೆ ಮತ್ತು ಅವರ ಒಂದು ಪರ್ಮಿಷನ್ ತೊಗೊಂಡು ಬುಕ್ಕನ್ನು ಕೂಡ ರಿಲೀಸ್ ಮಾಡಿರ್ತೀನಿ ಸರ್.
ಓಕೆ, ಈ ಫೈಕಸ್ ಮರದ ಪ್ರಭೇದ ಏನಿದೆ, ಇದರಿಂದ ಆಗುವಂಥ ಉಪಯೋಗಗಳೇನು?
ಸರ್, ಈ ಫೈಕಸ್ ಪ್ರಭೇದದ ಮರಗಳನ್ನ ನಾವು ಅದು ಬೆನಿಫಿಟ್ಸನ್ನು ನೋಡ್ತಾ ಹೋಗೋದಾದರೆ ಸರ್, ಎನ್ವಿರಾನ್ಮೆಂಟಲ್ ಆಗಿ ತುಂಬ ಉಪಯುಕ್ತ ಇದೆ. ಯಾಕೆಂದರೆ ಇದು ಫೈಕಸ್ ಕೀಸ್ಟೋನ್ ಸ್ಪೀಸೀಸ್ಗಳಾಗಿದ್ದರಿಂದ ಥ್ರೂಔಟ್ the year ಪ್ರಾಣಿ ಪಕ್ಷಿಗಳಿಗೆ ಆಹಾರನ ಒದಗಿಸ್ತವೆ, ಶೆಲ್ಟರನ್ನು ಒದಗಿಸ್ತವೆ ಮತ್ತು ಈ ಫೈಕಸ್ ಪ್ರಭೇದದ ಮರಗಳನ್ನ ನಾವು ಬಯೋ ಇಂಜಿನಿಯರಿಂಗ್ಸ್ ಅಂತ ಕರಿತೀವಿ ಸರ್. ಹೇಗೆ ಅಂತ ಹೇಳೋದಾದರೆ ನಾವು ಈ ಫೈಕಸ್ ಮರಗಳಲ್ಲಿ ಏರಿಯಲ್ ರೂಟ್ಸ್ ಸಿಸ್ಟಮ್ ಅಂತ ನಾವು ಹೇಳಿದ್ವಿ. ಜೊತೆಗೆ ಕೆಲವೊಂದು ಫೈಕಸ್ ಮರಗಳಲ್ಲಿ ಬಟ್ರಸ್ ರೂಟ್ ಕೂಡ ಇರ್ತದೆ. ಅಂದರೆ ಇದು ನಾವು ಏನು ಸಾಯಿಲ್ ಎರೋಸನ್ ಅಥವಾ ನಾವು ಈ ಮಣ್ಣಿನ ಈಗ ರೀಸೆಂಟಾಗಿ ನೋಡಿರ್ಬೋದು, ವಯನಾಡಲ್ಲಾಗಿರ್ಬೋದು, ನಮ್ಮ ಅಂಕೋಳದ ಶಿರೂರಲ್ಲಿ ಕೂಡ ಲ್ಯಾಂಡ್ ಸ್ಲೈಡ್ ಆಗಿರೋದೆಲ್ಲ ನೋಡಿದ್ವಿ. ಸೊ ಆ ಪ್ರದೇಶದಲ್ಲಿ ಈ ಮರಗಳನ್ನು, ಈ ಪ್ರಭೇದದ ಮರಗಳನ್ನ ನೆಡೋದ್ರಿಂದ ಅಲ್ಲಿ ಲ್ಯಾಂಡ್ ಸ್ಲೈಡ್ ಕೂಡ ನಾವು ತಡೆಗಟ್ಬೋದು.
ಓಹೋ.
ಜೊತೆಗೆ ಹೇಳೋದಾದರೆ ಸರ್, ಇದನ್ನು ಮೆಡಿಸಿನಲ್ ಆಗಿ ಕೂಡ ನೋಡೋದಾದರೆ ಈ ಫೈಕಸ್ ಬೆಂಗಾಲೆನ್ಸಿಸ್ ಅಥವಾ ರಿಲಿಜಿಯೋಸ ಇನ್ನಿತರೆ ಫೈಕಸ್ ಪ್ರಭೇದದ ಮರಗಳಿಂದ ಸುಮಾರು 50ಕ್ಕೂ ಹೆಚ್ಚಿಗೆ ಇರುವಂತಹ ಡಿಸೀಸ್ಗಳನ್ನ ಕ್ಯೂರ್ ಮಾಡ್ಬೋದು. ಇವೆಲ್ಲ ಆನ್ ರೆಕಾರ್ಡ್, ಸೈಂಟಿಫಿಕಲಿ ಪ್ರೂವ್ಡ್. ಎಲ್ಲ ರೀತಿ ಸಂಶೋಧನೆ ಮಾಡಿ ನಾವು ಬೇರೆ ಲೈಕ್ ಡಯಾರಿ ಅಂತ ಆಗಿರ್ಬೋದು, ಬೇರೆ ಇನ್ನಿತರ ಹೆಡ್ಡೇಕು, ಪೇಯ್ನ್ ಈ ಥರಂತಹ ಬೇರೆ ಡಿಸೀಸ್ಗಳು ಕೂಡ ಇದರಿಂದ ಮೆಡಿಸಿನಲ್ ಆಗಿ ಯೂಸ್ ಮಾಡ್ಬೋದು. ಮತ್ತು ನಮ್ಮ ಪಾರಂಪರಿಕ ವಂಶ ಇದು ಔಷಧಿ ಪದ್ಧತಿಯಲ್ಲೂ ಕೂಡ ಇದರದ ಬಳಕೆಯನ್ನು ಮಾಡ್ಕೊಂಡು ಬಂದು ಫಲಿತಾಂಶಗಳನ್ನ ಕಂಡಿದ್ದಾರೆ ಸರ್.
ಓಕೆ, ಈ ಸಾಮಾನ್ಯ ಈ ಫೈಕಸ್ ಪ್ರಭೇದಗಳಿಗೆ ಆಗುವಂತಹ ಅಪಾಯಗಳೇನು ಅಥವಾ ಅದಕ್ಕೇನು ಥ್ರೆಟ್ಸ್ ಇದೆ?
ಸರ್, ಮುಖ್ಯವಾಗಿ ಎಲ್ಲ ಥ್ರೆಟ್ಸ್ ಇರೋದು ಜನಸಂಖ್ಯೆಯ ಸ್ಫೋಟ. ಇತ್ತೀಚಿನಿಗೆ ಬೆಳೀತಂಥ ಜನಸಂಖ್ಯೆಗಳು ಮತ್ತು ಜನಸಂಖ್ಯೆ ಬೆಳೀತಾ ಇರೋದ್ರಿಂದ ನಾವು ಈ ಡೆವಲಪ್ಮೆಂಟಲ್ ಅನ್ನೋ ಹೆಸರು ಅಂದರೆ ಏನು ಇವಾಗ ರಸ್ತೆ ಅಗಲೀಕರಣ ನೋಡ್ತಾ ಇದ್ದೀವಿ ನಾವು. ನೀವೆಲ್ಲ ಮುಂಚೆ ಚಿಕ್ಕವರಿದ್ದಾಗೆಲ್ಲ ನೋಡ್ತಾ ಇದ್ವಿ, ನಮ್ಮ ಹಳ್ಳಿಗಳ ರಸ್ತೆಗಳಲ್ಲಿ ಅಥವಾ ಮೇನ್ ಸಿಟಿಗಳ ರಸ್ತೆಯಲ್ಲೆಲ್ಲ ಆಲದ ಮರಗಳು ಸುಮಾರು ಎತ್ತರದ ನೂರಾರು ವರ್ಷ ಹಳೆಯ ಮರಗಳೆಲ್ಲ ಇದ್ದವು. ಇತ್ತೀಚೆಗೆ ನಾವು ರಸ್ತೆ ಅಗಲೀಕರಣ ಹೆಸರಿನಲ್ಲಿ ಆ ಎಲ್ಲ ಮರಗಳನ್ನು ಕಡಿದು ನಾಶ ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಅರಣ್ಯ ಭೂಮಿ ಅತಿಕ್ರಮಣ ಆಗಿರ್ಬೋದು, ಅತಿಕ್ರಮಣದಿಂದ ಮತ್ತು ನಮ್ಮ ಅರಣ್ಯ ಭೂಮಿ ಏನಿದೆ ಇನ್ನಿತರೆ ಚಟುವಟಿಕೆಗಳಿಗೆ ಅದರ್ then forestry ವರ್ಕಿಗೆ ಡೈವರ್ಟ್ ಆಗ್ತಿರೋದ್ರಿಂದ ಒಟ್ಟಾರೆಯಾಗಿ ಈ ಪರಿಸರದ ಮೇಲೆ ಇರುವಂತಹ ಪ್ರೆಷರ್ ಮತ್ತು ಡೆವಲಪ್ಮೆಂಟಲ್ಲಿನ ಹೆಸರಲ್ಲಿ ನಾವು ಅವೈಜ್ಞಾನಿಕವಾಗಿ ಈ ಮರಗಳನ್ನು ಇತ್ತೀಚಿನ ದಿನಗಳಲ್ಲಿ ತುಂಬ ನಾಶ ಮಾಡ್ತಾ ಇದ್ದೀವಿ ಸರ್.
ಓಕೆ, ಇದಕ್ಕೆ ಪರಿಹಾರಗಳೇನಿದೆ ಸರ್?
ಸರ್, ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಅನ್ನೋದು ಇದ್ದೇ ಇರ್ತದೆ. ನಾವೇನೀಗ ಅನ್ಸೈಂಟಿಫಿಕ್ ಆಗಿ ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ ಎಲ್ಲ ಮಾಡ್ತಾ ಇದ್ದೇವೆ, ಇದನ್ನು ಪ್ರಾಪರ್ ಚಾನಲ್ ಆಗಿ ನಮ್ಮ ಇಲಾಖೆಯ ಸಹಕಾರನ ತಗೊಂಡು ಅಥವಾ ನಮ್ಮ ಇಲಾಖೆಯ ಒಂದು ಮಾರ್ಗದರ್ಶನದ ಅಡಿಯಲ್ಲಿ ಬೇರೆ ಇಲಾಖೆಯವರು ಏನೇ ಡೆವಲಪ್ಮೆಂಟಲ್ ಆ್ಯಕ್ಟಿವಿಟೀಸ್ ಮಾಡಿದ್ರು ಕೂಡ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಂಪರ್ಕ ಮಾಡಿದ್ರೆ ಅವ್ರು ಸೂಕ್ತವಾದಂಥ ಮಾರ್ಗದರ್ಶನ ಕೊಡ್ತಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಉದಾಹರಣೆಗೆ ಇವಾಗ ಇತ್ತೀಚೆಗೆ ನಾವು ಈ ಥರ ದೊಡ್ಡ ಮರಗಳನ್ನೆಲ್ಲ ಟ್ರಾನ್ಸ್ಪೋರ್ಟ್ ಮಾಡೋದನ್ನು ನೋಡ್ತಾ ಇದ್ವಿ. ಬೇರುಗಳ ಸಮೇತನೇ ಆ ಮರಗಳನ್ನು ರಸ್ತೆ ಬದಿಯಲ್ಲಿದ್ದರೆ ಅದನ್ನು ಕಂಪ್ಲೀಟಾಗಿ ಓಪನ್ ಏರಿಯಾದಲ್ಲಿ ಟ್ರಾನ್ಸ್ಪ್ಲಾಂಟ್ ಮಾಡ್ತಾಯಿದ್ದೀವಿ.
ಹ್ಞೂ
ಸೊ ಅಲ್ಲಿ ಅದನ್ನು ಸೂಕ್ತವಾದ ವಾತಾವರಣ ಕೊಟ್ಟು ಆ ಮರಗಳನ್ನ ಮತ್ತೆ ಮರುಜೀವ ಕೊಡ್ತಂಥ ಪ್ರಸಂಗ ಬಂದಿದೆ. ಅದನ್ನು ಕೂಡ ಸೈಂಟಿಫಿಕ್ಕಾಗಿ ಯೂಸ್ ಮಾಡ್ಬೋದು.
ಓಕೆ.
ಜೊತೆಗೆ ನಾವು 3 P's ಅಂತ ಹೇಳ್ತೀವಿ ಸರ್. 3 P's ಅಂತಂದರೆ ಇದನ್ನು ಫಸ್ಟಿಗೆ ಇರೋಂತಹ ಆಲದ ಮರ ಜಾತಿಯ ಪ್ರಭೇದದ ಮರಗಳನ್ನ ಪ್ರೊಟೆಕ್ಟ್ ಮಾಡಬೇಕು ಮತ್ತು ಹೆಚ್ಚಾನೆಚ್ಚು ಆಲದ ಮರದ ಪ್ರಭೇದಗಳನ್ನ ಪ್ಲ್ಯಾಂಟ್ ಮಾಡಬೇಕು ಮತ್ತು ಈ ಮರದ ಯೂಸ್ಗಳನ್ನು ಅನುಸಾರವಾಗಿ ನಾವು ಇದನ್ನು ಪ್ರಮೋಟ್ ಮಾಡಬೇಕು.
ಹ್ಞೂ ಹ್ಞೂ
So this is called 3 P's ಅಂತೇಳಿ.
okay. ಹ್ಞೂ
ಮತ್ತು ನೆಕ್ಸ್ಟ್ ಜನ್ರೇಷನಿಗೆ ಏನಿದೆ ಮತ್ತು ಈ ಜನ್ರೇಷನಿಗೆ ಇದರ ಇರುವಂಥ ಪ್ರಾಮುಖ್ಯತೆಗಳನ್ನ ತಿಳಿಸ್ಕೊಡೋದ್ರಿಂದ ನಾವು ಈ ಮರಗಳನ್ನು ಮುಂದಿನ ಜನ್ರೇಷನಿಗೆ ಒಂದು ಕೊಡುಗೆಯಾಗಿ ನೀಡ್ಬೋದು.
ಹ್ಞೂ
ಮತ್ತು ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇರ್ತೀವಿ ಸರ್, ಬರ್ಡೇ ಸೆಲೆಬ್ರೇಷನ್ ಆಗಿರ್ಬೋದು ಅಥವಾ ಎನಿ ಆ್ಯನಿವರ್ಸರಿ ಸೆಲೆಬ್ರೇಷನಿಗೆ ಆ ಹೆಸರಿನಲ್ಲಾಗಲಿ ಅಥವಾ ನಮ್ಮ ಪೂರ್ವಜರ ಹೆಸರಿನಲ್ಲಿ ಅಥವಾ ಅವರ ಒಂದು ದಿನಾಚರಣೆ ಅಂಗವಾಗಿ ನಾವು ಒಂದೊಂದು ಫೈಕಸ್ ಪ್ರಭೇದದ ಮರಗಳನ್ನು ನೆಡ್ತಾ ಹೋದರೆ ಈ ಪರಿಸರಕ್ಕೆ ನಾವು ಕೊಡುವಂಥ ದೊಡ್ಡ ಕೊಡುಗೆ. ಇದಕ್ಕೆ ಆಲ್ಟರ್ನೇಟ್ ಆಗಿ ನಾವು ಬೇರೆ ಏನು ಪ್ರಕೃತಿಗೆ ನೀಡಲಿಕ್ಕೆ ಸಾಧ್ಯವಿಲ್ಲ.
ಓಕೆ.
ಮತ್ತು ಪರಿಸರವನ್ನು ಸ್ವಚ್ಛಂದಾಗಿ ಇಡಬೇಕು ಅಂತೇಳಿ ಎಲ್ಲ ವೀಕ್ಷಕರಲ್ಲಿ ಕೇಳ್ಕೊತೀನಿ ಸರ್.
ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದಂಥವರು ಶ್ರೀ ಭರತೇಶ್ ಬ ವಾಲ್ಮೀಕಿಯವರು, ಉಪವಲಯ ಅರಣ್ಯಾಧಿಕಾರಿ, ಅತ್ತಿವೇರಿ ಪಕ್ಷಿಧಾಮ. ಅವರು ಕಾರ್ಯಕ್ರಮಕ್ಕೆ ಬಂದು ತಮ್ಮ ಉಪಯುಕ್ತ ಮಾಹಿತಿಯನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಸರ್, ಧನ್ಯವಾದ.
Thank you sir, thank you so much.